ನಾನು ಮಾತಾಡಿರ್ತಕ್ಕಂಥ ಶಬ್ದಗಳು ಮತ್ತು ನಾನು ಮಾತಾಡಿರ್ತಕ್ಕಂಥದ್ದು ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದು. ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದಾಗಲೂ ಅದು ಕೋಮು ಪ್ರಚೋದನೆ ಆಗ್ತದೆ ಎನ್ನುವಂಥದ್ದು ಅದು congress ಸರ್ಕಾರದ ಇಂಟರ್ಪ್ರಿಟೇಷನ್ ಮಾತ್ರ. ಆದರೆ ಹಿಂದೂ ಸಮಾಜ ಏನು ನಾನು ಮಾತಾಡಿದ್ದೆ ನಾನು ಬಲವಾಗಿ ಸಮರ್ಥಿಸಿದೆ. ಹರೀಶ್ ಪೂಂಜರು ಹೇಳಿರ್ತಕ್ಕಂಥದ್ದು ಸರಿ ಎನ್ನುವಂಥದ್ದನ್ನು ಹಿಂದೂ ಸಮಾಜ ಸಮರ್ಥಿಸಿದೆ. ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ದು ಈ ಸರ್ಕಾರ ಅಲ್ಲ, ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ದು ಹಿಂದೂ ಸಮಾಜ. ಹಿಂದೂ ಸಮಾಜ ನನಗೆ ಸರ್ಟಿಫಿಕೇಟ್ ಕೊಟ್ಟಿದೆ. ನೀವು ಮಾತಾಡಿದ್ದು ಸರಿ ಇದೆ, ಹಿಂದೂ ಸಮಾಜವನ್ನು ಒಟ್ಟು ಸೇರಿಸ್ತಕ್ಕಂಥ ಕೆಲಸವನ್ನು ನಿಮ್ಮಂತ ಆ ಶಾಸಕರು ಮಾಡಬೇಕೆನ್ನುವಂಥದ್ದನ್ನು ಬಲವಾಗಿ ಹಿಂದೂ ಸಮಾಜ ನನ್ನೊಟ್ಟಿಗೆ ನಿಂತಿದೆ.
ಇವತ್ತು ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ, ಹರೀಶ್ ಪೂಂಜಾ ಅವರು ಸೀರಿಯಲ್ ಅಫೆಂಡರ್, ಪ್ರತಿ ಬಾರಿಯೂ ಸ್ಟೇಷನ್ಗೆ ನುಗ್ತಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಧರ್ಮದ ಹೆಸರಲ್ಲಿ ಕೆಟ್ಟ ರಾಜಕಾರಣ ಮಾಡ್ತಿದ್ದಾರೆ ಅಂತ.
ನಾನು ಕರ್ನಾಟಕ ರಾಜ್ಯದ ಜನತೆಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನನ್ನ ಮೇಲೆ ಈ ಸರ್ಕಾರ ಬಂದ ನಂತರ ಸರಿಸುಮಾರು ಎಂಟು ಒಂಬತ್ತು ಮೊಕದ್ದಮೆಗಳನ್ನು ಹಾಕಿದೆ. ಈ ಯಾವ ಮೊಕದ್ದಮೆಯು ನನ್ನ ಸ್ವಂತ ಹಿತಾಸಕ್ತಿಯ ಮೇಲೆ, ನನ್ನ ಸ್ವಂತ ಕೆಲಸಕ್ಕೋಸ್ಕರ ನಾನು ಮಾಡಿರ್ತಕ್ಕಂಥ ಕೆಲಸಕ್ಕೋಸ್ಕರ ಹಾಕಿರ್ತಕ್ಕಂಥದ್ದಲ್ಲ. ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ, ಹಿಂದೂ ಕಾರ್ಯಕರ್ತರ ರಕ್ಷಣೆಯ ದೃಷ್ಟಿಯಿಂದ ನಾನು ಏನು ಕೆಲಸವನ್ನು ಮಾಡಿದ್ದೇನೋ ಅದರ ವಿರುದ್ಧ ಸರ್ಕಾರ ಇವತ್ತು ನನ್ನ ಮೇಲೆ ಮೊಕದ್ದಮೆಯನ್ನು ಹಾಕಿರ್ತಕ್ಕಂಥ. ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೇನೆ, ಇನ್ನು ಮುಂದಿನ ದಿನದಲ್ಲೂ ಹಿಂದೂ ಸಮಾಜಕ್ಕೋಸ್ಕರ, ಹಿಂದೂ ಕಾರ್ಯಕರ್ತರಿಗೋಸ್ಕರ ಇನ್ನು ನೂರು ಕೇಸ್ ಹಾಕೊಳ್ಳಿಕ್ಕೂ ನಾನು ರೆಡಿ ಇದ್ದೇನೆ.
ಈಗ ಅದೇ ಬ್ರಹ್ಮಕಲಶಕ್ಕೆ ಮುಸ್ಲಿಂ ಅವರು ಶುಭ ಕೋರಿ ಒಂದು ಅದು ಬ್ಯಾನರ್ ಕೂಡ ಹಾಕಿದ್ರು. ಹಾಗಾದ್ರೆ ಅದನ್ನು ತೆಗಿಬೇಕಾ ಹೇಗೆ?
ಅದೇ ಮುಸಲ್ಮಾನರು ಯಾರು ಹಾಕಿದ್ದಾರೆ, ಕಳೆದ ಒಂಬತ್ತು ದಿವಸ ಬ್ರಹ್ಮಕಲಶದಲ್ಲಿ ಒಂದು ಮೂವತ್ತೈದು ನಲವತ್ತೈದು ನಲವತ್ತು ಟ್ಯೂಬ್ ಲೈಟ್ಸ್, ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ನೋಡಿದಿರಿ, ಯಾವುದೇ ಒಂದು ಬ್ರಹ್ಮಕಲಶ ಆಗಬೇಕಾದ್ರೆ ರಸ್ತೆ ಬದಿಯಲ್ಲಿ ಟ್ಯೂಬ್ ಲೈಟ್ಸ್ ಹಾಕುವಂತ ಪರಿಪಾಠ ಇರ್ತಕ್ಕಂಥ ಮೂವತ್ತೈದು ನಲವತ್ತು ಟ್ಯೂಬ್ ಲೈಟ್ ಹೊಡೆದಿದ್ದಾರೆ. ಎರಡನೇ ದಿನನೇ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಕಂಪ್ಲೇಂಟ್ ಅನ್ನು ಎಫ್ ಎನ್ ಸಿ ಮಾಡಿದ್ದಾರೆ. ದಿನೇಶ್ ಗುಂಡೂರಾವ್ ಅವರಿಗೆ ಕೇಳ್ತೇನೆ, ಅಂತ ಕೋಮು ಪ್ರಚೋದನೆಗೆ ಒಳಗಾಗಬೇಕು, ಇಲ್ಲಿ ಈ ರೀತಿಯ ವ್ಯವಸ್ಥೆಗಳು ನಿರ್ಮಾಣ ಆಗಬೇಕೆನ್ನುವ ಕಾರಣಕ್ಕೋಸ್ಕರ ಮುಸಲ್ಮಾನರು ಮಾಡಿರ್ತಕ್ಕಂಥ ಆ ಕಾರ್ಯಕ್ಕೆ ಯಾಕೆ ಮೊಕದ್ದಮೆಯನ್ನು ನೀವು ಹಾಕ್ಲಿಲ್ಲ? ಯಾಕೆ ಅವರನ್ನು ಅರೆಸ್ಟ್ ಮಾಡ್ಲಿಲ್ಲ? ಕೇವಲ ಫ್ಲೆಕ್ಸ್ ಹಾಕೊಂಡು ಯಾರಿಗೂ ಏನು ಆ ಮಂಗ ಮಾಡ್ತಕ್ಕಂಥ ಕೆಲಸಕ್ಕೆ ಕೆಲಸವನ್ನು ಮಾಡಿದ್ರೆ ಯಾರು ಇದನ್ನು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಅಂತರ್ಯದಲ್ಲಿ ನೀವು ಹಿಂದೂ ಸಮಾಜ ಮತ್ತು ಸೌಹಾರ್ದತೆಗೋಸ್ಕರ ಏನಾದರೂ ಫ್ಲೆಕ್ಸ್ ಹಾಕಿದ್ರೆ ಆ ಕಾರ್ಯ ಏನಿದೆ, ಅವರದೇ ಹುಡುಗರು ಮಾಡಿರ್ತಕ್ಕಂಥ ಕಾರ್ಯವನ್ನು ಅಲ್ಲಿ ಫ್ಲೆಕ್ಸ್ ಹಾಕಿರ್ತಕ್ಕಂಥದ್ದು, ಅಲ್ಲಿ ಇರ್ತಕ್ಕಂಥದ್ದು ಯಾರು ಅವರ ಪ್ರಮುಖರಿದ್ದಾರೆ ಅವ್ರು ಕರೆದೇ ತಿಳಿ ಹೇಳಬೇಕಿತ್ತಲ್ಲ. ಆ ಕೆಲಸವನ್ನು ಮಾಡದೆ ಪರೋಕ್ಷವಾಗಿ ಅಥವಾ ನೇರವಾಗಿ ಅವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಈ ರೀತಿಯ ಫ್ಲೆಕ್ಸ್ ಅನ್ನು ಹಾಕಿಸಿಕೊಳ್ಳತಕ್ಕಂಥ ಹಿಂದೂಗಳಿಗೂ ನಾನು ಹೇಳ್ತೇನೆ, ನಮಗೆ ಈ ರೀತಿಯ ಸೌಹಾರ್ದತೆಯನ್ನು ಫ್ಲೆಕ್ಸ್ ಹಾಕುವ ಮೂಲಕ ಇನ್ಯಾವುದೋ ಕಾರ್ಯಕ್ರಮಕ್ಕೆ ಮೆರವಣಿಗೆ ಹೋಗ್ತಾ ಇದೆ, ಅವರು ಸರ್ಬತ್ ಕೊಟ್ಟರು ಅಂತ ಹೇಳುವಂತ ಕಾರಣಕ್ಕೋಸ್ಕರ ಈ ರೀತಿಯ ಎಲ್ಲ ಭಾವನೆಗಳಿಂದ ಮುಕ್ತವಾಗಿ ನಾವು ಹಿಂದೂಗಳು ಹಿಂದೂಗಳಾಗಿ ಇರ್ತೇವೆ ಅನ್ನುವಂಥ ಭಾವನೆಯಲ್ಲಿ ನಾವು ಒಂದಾಗಿದ್ರೆ ಖಂಡಿತ ಈ- ಈ- ಇಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಮತೀಯವಾದಿ ಯಾರು ಇಸ್ಲಾಂ ಮುಸಲ್ಮಾನರಿದ್ದಾರೆ ಅವರು ಹಿಂದೂಗಳ ಅಡಿಯಲ್ಲಿ ಕೆಲಸ ಮಾಡ್ತಾರೆ.
ಸರ್, ನಿಮ್ದು ಶಾಸಕ ಸ್ಥಾನವನ್ನು ಅನರ್ಹ ಮಾಡಬೇಕು ಅನ್ನುವಂಥ ಪ್ರಯತ್ನಗಳು ಕೂಡ ನಡೆಯುತ್ತಿದೆ ಅಂತ ಒಂದು ಮಾತುಗಳು ಕೇಳ್ಬರ್ತದೆ.
ನೋಡ್ರಿ, ನಾನು ಬೆಳ್ತಂಗಡಿ ಕ್ಷೇತ್ರದ ಜನತೆಯ ಆಶೀರ್ವಾದದಲ್ಲಿ ಗೆದ್ದವನು. ನಾನು ಜನರಿಗೋಸ್ಕರ ಕೆಲಸ ಮಾಡೋನು, ಅದರಲ್ಲೂ ವಿಶೇಷವಾಗಿ ಹಿಂದೂಗಳಿಗೋಸ್ಕರ ಕೆಲಸ ಮಾಡೋನು. ಹಿಂದೂ ಸಮಾಜದ ಕೆಲಸ ಮಾಡಬೇಕಾದಂತ ಸಂದರ್ಭದಲ್ಲಿ ನನ್ನ ಶಾಸಕತ್ವ ಹೋದ್ರೂ ನಾನು ಹಿಂದೂ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತೇನೆ. ದಿನೇಶ್ ಗುಂಡೂರಾವ್ ಅವರವರು ಏನು ಹೇಳಿದ್ದಾರೆ?